ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಸಂಸತ್ ಭವನದ ಮೇಲೆ ನಡೆದ ದಾಳಿಯ ಕುರಿತಾಗಿ ಸಂಸದರಾದ ಪ್ರತಾಪ್ ಸಿಂಹ ಅವರ ಮೇಲೆ ಆರೋಪಗಳನ್ನು ಮಾಡುತ್ತಿರುವ ಕಾಂಗ್ರೆಸ್ ಪಕ್ಷದ ನಾಯಕರ ಹೇಳಿಕೆಯನ್ನು ಖಂಡಿಸಿ ಇಂದು ಗುಂಡ್ಲುಪೇಟೆ ಪಟ್ಟಣದಲ್ಲಿ ಪ್ರತಾಪ್ ಸಿಂಹ ಅವರಿಗೆ ಬೆಂಬಲ ಸೂಚಿಸುವ ಪ್ಲೇ ಕಾರ್ಡ್ಗಳನ್ನು ಪ್ರದರ್ಶನ ಮಾಡಲಾಯಿತು. ಇನ್ನು ಇದೇ ವೇಳೆ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾದ ಹಂಗಳ ಪ್ರಣಯ್ ಸೇರಿದಂತೆ ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
We stand with ನಮ್ಮ ಬೆಂಬಲ, ನಮ್ಮ ಬೆಂಬಲ, ನಮ್ಮ ಬೆಂಬಲ ವಿರೋಧಿಗಳಿಗೆ, ದೇಶಕ್ಕೆ ಅವಮಾನ ಎಸಗುವ ವಿರೋಧಿಗಳಿಗೆ, ದೇಶಕ್ಕೆ ಅವಮಾನ ಎಸಗುವ ವಿರೋಧಿಗಳಿಗೆ, ಪ್ರತಿ ವಿಚಾರದಲ್ಲೂ ರಾಜಕೀಯ ಮಾಡುವ ವಿರೋಧಿಗಳಿಗೆ ಭಾರತ್ ಮಾತಾ ಕಿ, ಬೋಲ ಭಾರತ್ ಮಾತಾ ಕಿ. ಪ್ರತಾಪ್ ಸಿಂಹರವರಿಗೆ, ಪ್ರತಾಪ್ ಸಿಂಹರವರಿಗೆ, ಅಪ್ಪಟ ಹಿಂದುತ್ವವಾದಿ ಪ್ರತಾಪ್ ಸಿಂಹರವರಿಗೆ, ಅಪ್ಪಟ ರಾಷ್ಟ್ರೀಯವಾದಿ ಪ್ರತಾಪ್ ಸಿಂಹರವರಿಗೆ ಪಾಸ್ನ ವಿಚಾರದಲ್ಲಿ ರಾಜಕೀಯ ನಂತರ ಪ್ರತಾಪ್ ಸಿಂಹರವರು ಈ ಕೃತ್ಯಕ್ಕೆ ಬೆಂಬಲವನ್ನು ನೀಡುತ್ತಿರ್ತಕ್ಕಂಥ ಹೇಳಿಕೆಯನ್ನು ಅನೇಕ ಕಾಂಗ್ರೆಸ್ ನಾಯಕರುಗಳು ಕೊಡ್ತಾ ಇದ್ದಾರೆ. ದಯಮಾಡಿ ಕಾಂಗ್ರೆಸ್ ನಾಯಕರುಗಳು ಪ್ರತಿ ವಿಚಾರದಲ್ಲೂ ರಾಜಕೀಯ ಮಾಡುವಂತ ಕೀಳು ಮಟ್ಟದ ಬುದ್ಧಿಯನ್ನ ಬಿಡಬೇಕು. ಯಾರೇ ಆದ್ರೂ ಕೂಡ ದೂರದ ಊರದಿಂದ ಬಂದಾಗ ನಮ್ಮ ಊರಿನವನು ಬಂದಿದ್ದಾನೆ ಅನ್ನೋ ಮನೋಭಾವನೆಯಿಂದ ಪಾಸನ್ನ ವಿತರಿಸಿದ್ದಾರೆ. ಅದನ್ನ ಬಿಟ್ಟು ಬೇರೆ ಯಾವ ಕೆಟ್ಟ ಉದ್ದೇಶ ಇರೋದಿಲ್ಲ. ಒಂದು ಪಾಸನ್ನ ಕೇಳಿದಾಗ ಇಡೀ ಅವನ ವಂಶವೃಕ್ಷವನ್ನ ಕೇಳೋದಕ್ಕಾಗೋದಿಲ್ಲ, ಆ ವ್ಯಕ್ತಿಯ ಹಿಂದ್ಗಡೆ ಹಿನ್ನೆಲೆ ಏನು ಅನ್ನೋದನ್ನ ತಿಳಿಯೋದಕ್ಕಾಗೋದಿಲ್ಲ. ಯಾರೇ ಸ್ನೇಹಿತರು ಹೋದಾಗ್ಲೂ ಕೂಡ ನಮ್ಮ ಕಡೆಯವರು ಬಂದಿದ್ದಾರೆ, ದಯಮಾಡಿ ಒಂದು ಪಾಸ್ ಕೊಡಿ, ಸಂಸತ್ ಭವನ ನೋಡ್ಬೇಕು ಅನ್ನೋ ಭಾವನೆಯಿಂದ ಭಾವನೆಯಲ್ಲಿ ಕೊಟ್ಟಿರ್ತಾರೆ. ಆದ್ರೆ ವಿರೋಧಿಗಳು ಈ ಭಾವನೆಯನ್ನ ರಾಜಕೀಯವಾಗಿ ಮಿಶ್ರಣ ಮಾಡ್ತಾ ಪ್ರತಾಪ್ ಸಿಂಹರವರ ಸಂಸತ್ತನ್ನ ಸ್ಥಾನವನ್ನ ವಜಾ ಮಾಡಬೇಕು ಅಂತ, ತೆರವುಗೊಳಿಸಬೇಕು ಅಂತ ಆಗ್ರಹ ಮಾಡಿ ಪ್ರತಿಭಟನೆಯನ್ನ ಮಾಡ್ತಾರೆ. ದಯಮಾಡಿ ಈ ಮೂಲಕ ತಮ್ಗೆ ಆಗ್ರಹಿಸ್ತೇವೆ, ಪ್ರತಾಪ್ ಸಿಂಹರವರು ರಾಜ್ಯದ ನಂಬರ್ ಒನ್ ಸಂಸದರಾಗಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಗೆ ಸಂಬಂಧಪಟ್ಟ ಅನೇಕ ಅಭಿವೃದ್ಧಿ ಕಾರ್ಯಗಳಿಗೆ ಕೈ ಜೋಡಿಸಿದ್ದಾರೆ. ಒಬ್ಬ ಉತ್ತಮ ಸಂಸದ ಪಟುವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಜೈಭೇರಿ ಬಾರಿಸ್ತಾರೆ. ಆ ಮೂಲಕ ಅವರಿಗೆ ಧಕ್ಕೆಯನ್ನ ತರಬೇಕು, ಅವರಿಗೆ ಹೆಸ ಹೆಸರಿಗೆ ಮಸಿಯನ್ನ ಬಳಿಬೇಕು ಅನ್ನೋ ಉದ್ದೇಶದಿಂದ ಕಾಂಗ್ರೆಸ್ನ ಕಾರ್ಯಕರ್ತರುಗಳಿಗೆ ಷಡ್ಯಂತ್ರವನ್ನ ಮಾಡಿದ್ದಾರೆ. ಈ ಷಡ್ಯಂತ್ರವನ್ನ ಭೇದಿಸಿ ಮತ್ತೊಮ್ಮೆ ಪ್ರತಾಪ್ ಸಿಂಹರವರು ಜೈಭೇರಿ ಆಗ್ತಾರೆ. ಈ ಹಿನ್ನೆಲೆಯಲ್ಲಿ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಾವೆಲ್ಲ ಕಾರ್ಯಕರ್ತರುಗಳು ಪ್ರತಾಪ್ ಸಿಂಹರವರಿಗೆ ಬೆಂಬಲವಾಗಿ ನಿಂತು we stand with Pratap Simha, Pratap ಸಿಂಹರವರಿಗೆ ನಾವೆಲ್ಲ ಬೆಂಬಲವನ್ನು ಕೊಡ್ತೇವೆ. ಈ ವಿಚಾರದಲ್ಲಿ ರಾಜಕೀಯವನ್ನ ಬೆರೆಸದೆ ರಾಜಕಾರಣವನ್ನ ಕೀಳು ಮಟ್ಟದ ರಾಜಕಾರಣವನ್ನ ಮಾಡಬಾರ್ದು ಅಂತ ಆಗ್ರಹಿಸೋದ್ರ ಮುಖಾಂತರ ಇವತ್ತು ಗುಂಡ್ಲುಪೇಟೆ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ರಸ್ತೆ ತಡೆಯನ್ನ ಮಾಡೋದ್ರ ಮುಖಾಂತರ ಪ್ರತಾಪ್ ಸಿಂಹರವರಿಗೆ ನಾವು ಸಂಪೂರ್ಣ ಬೆಂಬಲವನ್ನ ಸೂಚಿಸ್ತೇವೆ ಅಂತ ಈ ಕಾರ್ಯಕ್ರಮದ ಮುಖಾಂತರ ನಾವು ತಿಳಿಸ್ತಾ ಇದ್ದೇವೆ. ಭಾರತ್ ಮಾತಾ ಕಿ.